ನಿನ್ನೆ ಬಿಟ್ಟಿದ್ವಲ್ಲ ನೋಡಿ ಆ ಒಡೆ ಅಂಥದ್ದೆಲ್ಲನೂ ಇವತ್ತು ಅದನ್ನು ಕಂಟಿನ್ಯೂ ಮಾಡ್ತಾಯಿದ್ದೀವಿ ನೋಡಿ. ಹ್ಞೂ ಶುರು ಮಾಡ್ಕೊಂಡು ನೋಡಿ. ಈ ರೂಮ್ದು ನಿನ್ನೆ ಆ ಕಡೆ ರೂಮ್ದು ಅದೆಲ್ಲ ಹೊಡೆದಿದ್ವು ಸ್ನೇಹಿತರೆ, ಅವೆರಡು ಕಿಟಕಿದು ನೋಡಿ. ಇವಾಗ ನಾವು ಈ ರೂಮ್ದು ಹೊಡಿಬೇಕು. ಇಲ್ಲಿ ಎರಡು ಕಿಟಕಿ ಐತೆ ಸ್ನೇಹಿತರೆ ನೋಡಿ ಇಲ್ಲಿ. ಆಮೇಲೆ ನೋಡಿ ಈ ಡೋರ್ದು ಎಲ್ಲ ಹೊಡಿಬೇಕು ಕಟ್ಟೆ ಚೌಕಟ್ಟು ಕೊಡ್ಸೋಕ್ಕೆ ಸ್ನೇಹಿತರೆ. ಎಲ್ಲ ನೀಟಾಗಿ ಈಗ ಕ್ಲಾಂಪು ಮತ್ತು ಮುಂಡಿಗೆ ನಾವು ಎಲ್ಲ ಹೊಡಿಬೇಕು ನೋಡಿ.
ಸ್ನೇಹಿತರೆ ನೋಡಿ, ಆ ಒಂದು ಡೋರ್ದು ನೋಡಿ ಇದು ಪೂರ್ತಿ ಒಡೆದು ಫೈನಲ್ ಮಾಡಿದ್ದೀನಿ ಸ್ನೇಹಿತರೆ. ಆಮೇಲೆ ಇಲ್ಲಿ ತೋರಿಸ್ತೀನಿ ನೋಡಿ. ಆಮೇಲೆ ನೋಡಿ ಸ್ನೇಹಿತರೆ, ಈ ಗೋಡೆದು ಪೂರ್ತಿ ಎಲ್ಲ ಹೊಡೆದಿದ್ದೀವಿ, ಮೇಲಿಂದ ಮೇಲ್ಗಡೆ ಪೂರ್ತಿ ಎಲ್ಲ ಹೊಡೆದಿದ್ದೀವಿ. ಆಮೇಲೆ ನೋಡಿ ಈ ಕಿಟಕಿದು ಫೈನಲ್ ಮಾಡಿದ್ದೀವಿ, ಈ ಕಿಟಕಿದು ನೋಡ್ತಾ ಇದ್ರಲ್ಲ ಅದು. ಆಮೇಲೆ ಅಲ್ಲಿ ಮುಂದ್ಗಡೆ ಸ್ವಾಮಿ ಹೊಡಿತಾ ಇದ್ನಲ್ಲ ಸ್ನೇಹಿತರೆ, ಅದನ್ನು ಎಲ್ಲ ರೆಡಿ ಮಾಡೋನೆ. ಇವಾಗ ಊಟ ಟೈಮು ಸ್ನೇಹಿತರೆ, ಆ ಊಟ ನಾನು ಇಲ್ಲಿಗೆ ತರಿಸಿದ್ದೀನಿ. ಈಗ ಊಟ ಮಾಡಬೇಕು, ಊಟ ಮಾಡಿಬಿಟ್ಟು ಮತ್ತೆ ಕೆಲಸ ಶುರು ಮಾಡಬೇಕು ಸ್ನೇಹಿತರೆ. ಸ್ನೇಹಿತರೆ ಇವಾಗ ಊಟ ಮಾಡಿ ಮುಗೀತು ಸ್ನೇಹಿತರೆ. ಒಂದು ಒಂದು ಅರ್ಧ ಗಂಟೆ ಇವಾಗ ರೆಸ್ಟ್ ಮಾಡಬೇಕು, ಮಣಿಕೋಬೇಕು ಒಂದು ಅರ್ಧ ಗಂಟೆ. ನೋಡಿ ಒಂದು ಅರ್ಧ ಗಂಟೆ ಮಣಿಕೊಂಡ್ರೆ ಸಮಾಧಾನ ಸ್ನೇಹಿತರೆ, ಇಲ್ಲಾಂದರೆ ಸಮಾಧಾನ ಆಗಲ್ಲ. ಒಂದು ಅರ್ಧ ಗಂಟೆ ಮಣಗಿದ್ದು ಆಮೇಲೆ ಕೆಲಸ ಶುರು ಮಾಡಬೇಕು ಸ್ನೇಹಿತರೆ. ರೆಸ್ಟು ಮುಗೀತು. ಈಗ ನಮ್ಮ ಟೈಮು ಆಯಿತು ಸ್ನೇಹಿತರೆ, ಎರಡೂವರೆ ಆಯಿತು. ಈಗ ಕೆಲಸ ಶುರು ಮಾಡಬೇಕು. ಅಲ್ಲಿ ಮರಗಳು ಬಂದೈತೆ ಸ್ನೇಹಿತರೆ, ಆ ಮರಗಳನ್ನ ಮೇಲೆ ಎತ್ಕೋಬೇಕು. ಇವಾಗ ತೋರಿಸ್ತೀನಿ ನೋಡಿ. ನೋಡಿ ಅಲ್ಲಿ ಮರ ಕುಟ್ಟಾಕಿದೀವಲ್ವ ಆಮೇಲೆ ಶೆಡ್ ಹತ್ರ ಸ್ನೇಹಿತರೆ, ಆ ಮರಗಳೆಲ್ಲ ಮೇಲೆ ಕೆತ್ಕೋಬೇಕು. ಮತ್ತು ಇಲ್ಲಿ ಸುಣ್ಣದ ಚೀಲಗಳೈತೆ, ಅದನ್ನು ತೆಗೆದು ಶೆಡ್ಗೆ ಹಾಕ್ಬೇಕು ಸ್ನೇಹಿತರೆ. ಇವಾಗ ನೋಡಿ ಹ್ಞೂ ಹಾಂ ತಾವಾ.
ಸ್ನೇಹಿತರೆ ನೋಡಿ, ಮರಗಳು ನಮಗೆ ಇವಾಗ ಅಲ್ಲಿ ಮೇಲೆ ಕೆಲಸಕ್ಕೆ ಎಷ್ಟು ಬೇಕೋ ಅಷ್ಟು ಮರಗಳನ್ನ ಎತ್ತು ಮಡಿಕೊಂಡಿದ್ದೀವಿ ಸ್ನೇಹಿತರೆ. ಬಾಕಿ ಮರಗಳಲ್ಲಿ ಐತೆ, ಅದನ್ನ ಒಂದು ಕಡೆ ನಮ್ಮ ಸ್ವಾಮಿ ಜೋಡಿಸ್ತಾನೆ ನೋಡಿ, ತೋರಿಸ್ತೀನಿ. ಸುಣ್ಣಗಳು ಎತ್ಕೊಂಡ್ಬಿಡು ಈಗ. ಹ್ಞೂ ಇವಾಗ ಕ್ಯಾನು ಏಣಿ ಎರಡು ಎತ್ಕೊಬಾ.
ಎಲ್ಲಿ ಮಡ್ಗ?
ಎರಡು ಏಣಿ ಇಲ್ಲಿಗೆ ಅದು ಇಲ್ಲೇ ಮಡಗಿದೆ ತಾನೆ, ಎತ್ ಮಡಗಾಯ್ತು.
ಹಾಂ, ಎರಡು ಇರಲಿ ಬಿಡು, ಬಿಸಿಲು ಒಣಗತ್ತಿಲ್ಲ ಅವ್ರು. ಎಲ್ಲಿ ಮಡ್ಗ ಈಗ? ಯಾಕೆ ಯಾಕಾಗಲ್ಲ ಅಲ್ಲಿ ಬಿಸಿಲು
ಒಣಗ್ಸು ಗೋಟಾಗ ಮೇಲೆ ಕೆಲ್ಲೈತೆ, ಅಲ್ಲೂ ಬಿಸಿಲೆ ಮತ್ತೆ
ಹಿಂಗೆ ಒರಗಿಸ್ಬಿಡ.
ಒರೆಸು ಗೋಟಾಗ ಅಲ್ಲಿ ಈಗೇನು ಮಾಡಲ್ವಲ್ಲ, ಅಲ್ಲಲ್ಲಿ ಒರೆಸು.
ಇದ್ರಲ್ಲಿ ಬಿಡೋಣ ಇಲ್ಲಿ.
ಹ್ಞೂ ಅಂದರೆ ನೋಡಿ, ಇದು ಇಟ್ಟಿಗೆ ಚೂರುಗಳು ಎಲ್ಲ ಹೊಡೆದಿದ್ವಲ್ಲ ಕಿಟಕಿದು, ಇವಾಗೆಲ್ಲ ನಮ್ಮ ಸ್ವಾಮಿ ತುಂಬ ಹಾಕ್ತವನೆ. ತುಂಬ ಹಾಕಿದ್ರೆ ಇವತ್ತಿನ ಕೆಲಸ ಮುಗೀತದೆ ಸ್ನೇಹಿತರೆ. ಸ್ನೇಹಿತರೆ, ಇವತ್ತಿನ ವಿಡಿಯೋ ನೋಡಿದ್ರಲ್ವಾ ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ನಿಮಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ಶೇರ್ ಮಾಡಿ, ಹಾಗೆ M H Gowda YouTube channel subscribe ಮಾಡ್ಕೊಳ್ಳಿ ಸ್ನೇಹಿತರೆ. ಆ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳನ್ನ ತಿಳಿಸ್ತಾ ಸ್ನೇಹಿತರೆ, ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.